ಭೋಗೇಶ್ವರಿ ಫುಕನಾನಿರವರು 1885ರಲ್ಲಿ ಅಸ್ಸಾಂನ ನಾಗಾಂವ್ ಜಿಲ್ಲೆಯಲ್ಲಿ ಜನಿಸಿದರು. ಫುಕನಾನಿ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದರು. ಅಸ್ಸಾಂನ ನಾಗಾಂವ್ ಜಿಲ್ಲೆಯ ಬೆಹರಾಪುರ, ಬಾಬಾಜಿಯಾ ಮತ್ತು ಬರ್ಪೂಜಿಯಾ ಪ್ರದೇಶಗಳಲ್ಲಿ ಸಕ್ರಿಯರಾಗಿದ್ದರು ಮತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಗೆ ಕಚೇರಿಗಳನ್ನು ಸ್ಥಾಪಿಸಲು ಸಹಾಯವನ್ನ ಮಾಡಿದ್ರು. ಭಾರತೀಯ ಸ್ವಾತಂತ್ರ್ಯ ಚಳುವಳಿಯ ಸಮಯದಲ್ಲಿ ಫುಕನಾನಿ ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಅಹಿಂಸಾತ್ಮಕ ಪ್ರತಿಭಟನಾ ಮೆರವಣಿಗೆಗಳಲ್ಲಿ ಹೆಚ್ಚಾಗಿ ಭಾಗವಹಿಸುತ್ತಿದ್ದರು. 1942ರಲ್ಲಿ ಬೆಹರಾಂಪುರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಕಚೇರಿಯನ್ನ ಬ್ರಿಟಿಷ್ ಅಧಿಕಾರಿಗಳು ವಶಪಡಿಸಿಕೊಂಡು ಮುಚ್ಚಿದ್ರು. ಫುಕನಾನಿ ಅವರು ಅದರ ವಿರುದ್ಧ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು ಮತ್ತು ಕಾಂಗ್ರೆಸ್ ಕಚೇರಿಯನ್ನು ಮತ್ತೆ ತೆರೆಸಿದ್ದರು. ಕಚೇರಿಯ ಪುನರಾರಂಭದ ಆಚರಣೆಯನ್ನು ಸೆಪ್ಟೆಂಬರ್ 18, 1942ರಂದು ನಡೆಸಿದರು. ಆ ದಿನವೇ ಬ್ರಿಟಿಷರು ಕಾಂಗ್ರೆಸ್ ಕಚೇರಿಯನ್ನು ಮತ್ತೆ ಮುಚ್ಚಲು ಮತ್ತು ಅದನ್ನು ನಾಶ ಮಾಡಲು ದೊಡ್ಡ ಪಡೆಯನ್ನ ಕಳಿಸಿದ್ದರು. ಆ ದಿನದ ಗಲಾಟೆಯಲ್ಲಿ ಫಿಂಚ್ ಎಂಬ ಬ್ರಿಟಿಷ್ ಅಧಿಕಾರಿ ಫುಕನಾನಿಯವರ ಮೇಲೆ ಗುಂಡಿನ ದಾಳಿ ನಡೆಸಿ ಸೆಪ್ಟೆಂಬರ್ 18, 1942ರಂದು ಗಾಯಗೊಂಡ ಫುಕನಾನಿಯವರು 3 ದಿನಗಳ ನಂತರ ಹುತಾತ್ಮರಾದರು.